ಹೊನ್ನಾವರದ ಎಂ.ಪಿ.ಇ. ಸೊಸೈಟಿಯ ಎಸ್.ಡಿ.ಎಂ ಪದವಿ ಮಹಾವಿದ್ಯಾಲಯದ ಇಂಗ್ಲಿಷ್ ವಿಭಾಗ, ಐಕ್ಯೂಎಸಿ, ಎಸ್.ಡಿ.ಎಂ ಮಹಾವಿದ್ಯಾಲಯ ಮತ್ತು ಕರ್ನಾಟಕ ಯೂನಿವರ್ಸಿಟಿ ಅಕಾಡೆಮಿಕ್ ಫೋರಮ್ ಆಫ್ ಇಂಗ್ಲಿಷ್ ಟೀಚರ್ಸ್ ಇವರ ಸಂಯುಕ್ತಾಶ್ರಯದಲ್ಲಿ ದಿನಾಂಕ 22 ಮತ್ತು 23 ನವೆಂಬರ್ 2024ರಂದು ಹೊನ್ನಾವರದ ಎಸ್.ಡಿ.ಎಂ ಪದವಿ ಮಹಾವಿದ್ಯಾಲಯದ ಆರ್. ಎಸ್. ಹೆಗಡೆ ಸಭಾಭವನದಲ್ಲಿ "ಕನ್ನಡಿಗರ ನಡುವೆ ಇಂಗ್ಲಿಷ್ ಭಾಷೆ" ವಿಷಯದ ಕುರಿತಾದ 2 ದಿನಗಳ ಅಂತರರಾಷ್ಟ್ರೀಯ ವಿಚಾರ ಸಂಕಿರಣ ಆಯೋಜಿಸುವ ಕುರಿತು ಎಸ್.ಡಿ.ಎಂ ಪದವಿ ಮಹಾವಿದ್ಯಾಲಯದಲ್ಲಿ ಪತ್ರಿಕಾಗೋಷ್ಠಿಯು ನಡೆಯಿತು. ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಎಂ.ಪಿ.ಇ. ಸೊಸೈಟಿಯ ಅಧ್ಯಕ್ಷರಾದ ಕೃಷ್ಣಮೂರ್ತಿ ಭಟ್ ಶಿವಾನಿಯವರು ಮಾತನಾಡಿ, 2 ದಿನಗಳ ಅಂತರರಾಷ್ಟ್ರೀಯ ವಿಚಾರಗೋಷ್ಠಿಯಲ್ಲಿ ಕನ್ನಡದ ಮಧ್ಯದಲ್ಲಿ ಇಂಗ್ಲಿಷ್ ಭಾಷೆಯ ಕುರಿತು ವಿವಿಧ ಕಾಲೇಜಿನ, ವಿವಿಧ ವಿಶ್ವವಿದ್ಯಾಲಯಗಳ, ವಿವಿಧ ರಾಜ್ಯದ ಹಾಗೂ ಆನ್ಲೈನ್ ಮುಖೇನ ಬೇರೆ ದೇಶಗಳ ಶಿಕ್ಷಣ ತಜ್ಞರು ಸೇರ್ಪಡೆಗೊಂಡ ವಿಚಾರ ಸಂಕಿರಣ ನಡೆಯಲಿದೆ. ಶಿಕ್ಷಣ ರಂಗದಲ್ಲಿ ಹೊಸ ಹೊಸ ವಿಚಾರಗಳನ್ನು ಇಟ್ಟುಕೊಂಡು ದಾಪುಗಾಲು ಹಾಕುತ್ತಿರುವ ನಮ್ಮ ಸಂಸ್ಥೆ ಈ ಹಿಂದೆ ವಾಣಿಜ್ಯ ವಿಭಾಗದಿಂದ ಅಂತರರಾಷ್ಟ್ರೀಯ ವಿಚಾರಗೋಷ್ಠಿಯನ್ನು ಯಶಸ್ವಿಯಾಗಿ ನಡೆಸಿದ್ದು, ಇದೀಗ ಪ್ರಥಮ ಬಾರಿಗೆ ಇಂಗ್ಲಿಷ್ ವಿಭಾಗದ ವತಿಯಿಂದ ಅಂತರರಾಷ್ಟ್ರೀಯ ವಿಚಾರಗೋಷ್ಠಿಯನ್ನು ನಡೆಸುತ್ತಿದ್ದೇವೆ. ಈ ಸಮ್ಮೇಳನವನ್ನು ಮೀನುಗಾರಿಕೆ, ಬಂದರು, ಒಳನಾಡು ಜಲಸಾರಿಗೆ ಸಚಿವರು ಹಾಗೂ ಉತ್ತರ ಕನ್ನಡ ಜಿಲ್ಲಾ ಉಸ್ತುವಾರಿ ಸಚಿವರು ಆದ ಮಂಕಾಳು ಎಸ್. ವೈದ್ಯರವರು ಉದ್ಘಾಟಿಸಲಿದ್ದಾರೆ ಹಾಗೂ ಹಲವು ಗಣ್ಯರ ಉಪಸ್ಥಿತಿ ಇರಲಿದೆ. 2 ದಿನ ನಡೆಯುವ ವಿಚಾರ ಸಂಕಿರಣದಲ್ಲಿ ಕನ್ನಡ ಭಾಷೆಯ ಮಧ್ಯದಲ್ಲಿ ಇಂಗ್ಲಿಷ್ ಭಾಷೆಯ ಕುರಿತು ವಿವಿಧ ವಿಚಾರಗಳು ಚರ್ಚೆಯಾಗಲಿವೆ. ಈ ಕಾರ್ಯಕ್ರಮವು ಯಶಸ್ವಿಯಾಗಿ ನಡೆಸಲು ತಮ್ಮೆಲ್ಲರ ಸಹಕಾರವಿರಲಿ ಎಂದರು.
ನಮ್ಮ ಮಹಾವಿದ್ಯಾಲಯದಲ್ಲಿ ಇದೇ ತಿಂಗಳ 22 ಮತ್ತು 23ನೇ ತಾರೀಕು ದಿವಸ, 2 ದಿವಸ ಅಂತಾರಾಷ್ಟ್ರೀಯ ಸಮ್ಮೇಳನ ನಡೆಯಲಿದೆ. ಇದರ ಮುಖ್ಯ ಉದ್ದೇಶ ಕನ್ನಡದ ಮಧ್ಯದಲ್ಲಿ ಇಂಗ್ಲಿಷ್ ಭಾಷೆ, ಈ ವಿಷಯದ ಮೇಲೆ 2 ದಿವಸದ ಅಂತಾರಾಷ್ಟ್ರೀಯ ಗೋಷ್ಠಿ ನಡೀತಾ ಇದೆ. ಈ ಗೋಷ್ಠಿಯಲ್ಲಿ ಬೇರೆ ಬೇರೆ ಮಹಾವಿದ್ಯಾಲಯಗಳಿಂದ, ಬೇರೆ ಬೇರೆ ಯೂನಿವರ್ಸಿಟಿಯಿಂದ, ಬೇರೆ ಬೇರೆ ರಾಜ್ಯದಿಂದ ಹಾಗೂ ಬೇರೆ ದೇಶದಿಂದ ಕೂಡ ಆನ್ಲೈನಲ್ಲಿ ತಜ್ಞರು ಇದರಲ್ಲಿ ಸೇರ್ಪಡೆಗೊಂಡು ಬಹಳ ಮಹತ್ತರವಾದಂಥ ಚರ್ಚೆ ಇದರ ಮೇಲೆ ನಡೆಯಲಿಕ್ಕಿದೆ. ಹಾಗಾಗಿ ಈ ಒಂದು ವಿಷಯವನ್ನು ಇಟ್ಟುಕೊಂಡು ಯಾವ ರೀತಿಯಲ್ಲಿ ನಾವು ಗೋಷ್ಠಿಯನ್ನು ಮಾಡ್ತಾ ಇದ್ದೇವೆ, ಇದು ಆದಷ್ಟು ಹೆಚ್ಚು ಜನರಿಗೆ ತಲುಪಬೇಕು ಹೇಳುವಂಥ ಉದ್ದೇಶ ನಮ್ಮದು. ಹಾಗೆ ಈಗ ಶಿಕ್ಷಣದಲ್ಲಿ ಹೊಸ ಹೊಸ ವಿಚಾರಗಳನ್ನು ಇಟ್ಟುಕೊಂಡು ದಾಪುಕಾಲು ಹಾಕ್ತಿರುವಂಥ ನಮ್ಮ ಸಂಸ್ಥೆ, ಈ ಹಿಂದೆ ಕಾಮರ್ಸಲ್ಲಿ ಕೂಡ ನಾವು ಅಂತಾರಾಷ್ಟ್ರೀಯ ಸೆಮಿನಾರ್ ಮಾಡಿದ್ವಿ. ಆದರೆ ಇಂಗ್ಲೀಷ್ನಲ್ಲಿ ಈ ಒಂದು ಇಂಟರ್ನ್ಯಾಷನಲ್ ಕಾನ್ಫರೆನ್ಸು ನಮ್ಮ ಇಂಗ್ಲೀಷ್ ವಿಭಾಗದ ಮುಖ್ಯಸ್ಥರಾದಂಥ ಡಾಕ್ಟರ್ ಎಂ.ಜಿ. ಹೆಗಡೆ ಅವರ ನೇತೃತ್ವದಲ್ಲಿ ಇದು ನಡೀತಾ ಇದೆ. ಈ ಕಾನ್ಫರೆನ್ಸಲ್ಲಿ ಈಗ 22ನೇ ತಾರೀಕಿನ ದಿವಸ ನಮ್ಮ ಶಾಸಕರಾದಂಥ ಮತ್ತು ಸಚಿವರಾದಂಥ ಶ್ರೀಯುತ ಮಂಕಾಳ ವೈದ್ಯರವರು ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿಕ್ಕಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಬೇರೆ ಬೇರೆ ಕಾಲೇಜುಗಳಿಂದ ಉಪನ್ಯಾಸಕರು, ಗೆಸ್ಟ್ಗಳು ಎಲ್ಲ ಬರ್ತಾರೆ. ಹಾಗಾಗಿ ಈ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ನಡೆಸಿ.
ವಿಚಾರ ಸಂಕಿರಣದ ಮುಖ್ಯ ಸಂಚಾಲಕರು, ಕಾಲೇಜಿನ ಇಂಗ್ಲಿಷ್ ವಿಭಾಗದ ಮುಖ್ಯಸ್ಥರು ಹಾಗೂ ಐಕ್ಯೂಎಸಿ ಕೋ ಕೋಆರ್ಡಿನೇಟರ್ ಆದ ಡಾಕ್ಟರ್ MG Hegde ಅವರು ಮಾತನಾಡಿ, ಭಾಷೆ ಮತ್ತು ಸಂಸ್ಕೃತಿಗೆ ಅವಿನಾಭಾವ ಸಂಬಂಧವಿದ್ದು, ಭಾಷೆಗಳ ನಡುವೆ ಸಂಬಂಧವಿದ್ದಾಗ ಅಭಿವೃದ್ಧಿ ಸಾಧ್ಯ. ಭಾಷೆ ಚೆನ್ನಾಗಿದ್ದರೆ ಅಭಿವೃದ್ಧಿ ಕೂಡ ಸುಲಲಿತವಾಗಿ ನಡೆಯುತ್ತದೆ. ಇಂಗ್ಲಿಷ್ ಭಾಷೆ ಇಂದು ವಿದೇಶಿ ಭಾಷೆಯಾಗಿ ಉಳಿದಿಲ್ಲ. ಅದನ್ನು ನಾವು ಆಧುನಿಕ ಭಾರತದ ಭಾಷೆ ಎಂದು ಪರಿಗಣಿಸುತ್ತೇವೆ. ಹಲವಾರು ಕನ್ನಡಿಗರು, ಭಾರತೀಯರು, ಸಾಹಿತಿಗಳು, ವಿದ್ವಾಂಸರು, ನೊಬೆಲ್ ಪ್ರಶಸ್ತಿ ಪುರಸ್ಕೃತರು ಇಂಗ್ಲಿಷ್ ಭಾಷೆಯಲ್ಲಿ ಪರಿಣಿತಿಯನ್ನು ಹೊಂದಿದವರಾಗಿದ್ದಾರೆ. ಹಲವಾರು ವಿದ್ವಾಂಸರು, ಕವಿಗಳು, ಸಾಹಿತಿಗಳು ಇಂಗ್ಲಿಷ್ ಭಾಷೆಯನ್ನು ಓದಿ ಉಪನ್ಯಾಸಕರೂ ಆಗಿ ಕನ್ನಡ ಭಾಷೆಯಲ್ಲಿಯೂ ಕೂಡ ಬರೆದಿದ್ದಾರೆ. ಆಧುನಿಕ ಕಾಲಘಟ್ಟದಲ್ಲಿ ಇಂಗ್ಲಿಷ್ ಭಾಷೆಯ ಪ್ರಭಾವ ಕನ್ನಡ ಭಾಷೆಯ ಮೇಲೆ ಆಗಿದ್ದು, ಕನ್ನಡ ಮತ್ತು ಇಂಗ್ಲಿಷ್ ನಡುವೆ ಕೂಡಿಕೊಳ್ಳುವಿಕೆ ಉಂಟಾಗಿದೆ. ಎಲ್ಲ ಕ್ಷೇತ್ರ ರಂಗಗಳಲ್ಲಿ ಇಂಗ್ಲಿಷ್ ಭಾಷೆ ತನ್ನ ಪ್ರಭಾವ ಹೇಗೆ ಬೀರುತ್ತಿದೆ, ಈ ಕುರಿತು ಕನ್ನಡಿಗರ ಅನುಭವವೇನು ಎನ್ನುವ ಮುಂತಾದ ವಿಚಾರಗಳನ್ನು ತಿಳಿಯಲು ಈ ವಿಚಾರಗೋಷ್ಠಿಯು ಉತ್ತಮ ವೇದಿಕೆಯಾಗಿದೆ ಎಂದು ಹೇಳಿ, 2 ದಿನದ ವಿಚಾರ ಸಂಕಿರಣದಲ್ಲಿ ನಡೆಯುವ ಸಭಾ ಕಾರ್ಯಕ್ರಮ, ವಿಚಾರಗೋಷ್ಠಿ, ಚರ್ಚೆಗಳ ಕುರಿತಾದ ಸ್ಥೂಲ ಚಿತ್ರಣವನ್ನು ವಿವರಿಸಿದರು.
ಯಾವುದೇ ಭಾಷೆಯಲ್ಲಿ ಭಾಷೆ ಮತ್ತು ಸಂಸ್ಕೃತಿಯ ನಡುವೆ ಒಂದು ಅವಿನಾಭಾವವಾದಂಥ ಸಂಬಂಧ ಇದೆ. ಭಾಷೆ ಭಾಷೆಯ ನಡುವೆ ಒಂದು ಸಂಬಂಧ ಇರಬೇಕು, ಯಾವಾಗಲೂ ಒಳ್ಳೆಯ ಸಂಬಂಧ ಇರಬೇಕು ಅನ್ನುವಂಥದ್ದು. ಆಗ ಮಾತ್ರ ಅಭಿವೃದ್ಧಿ ಸಾಧ್ಯ ಆಗುತ್ತೆ. ಭಾಷೆ ಚೆನ್ನಾಗಿದ್ದರೆ ಅಭಿವೃದ್ಧಿಯೂ ಕೂಡ ಸುಲಲಿತವಾಗಿ ನಡೀತದೆ ಅನ್ನುವಂಥದ್ದು ನಮ್ಮೆಲ್ಲರ ಅನುಭವ ಕೂಡ. ಹಾಗೆಯೇ ಇವತ್ತು ಇಂಗ್ಲೀಷ್ ಭಾಷೆ ಅನ್ನೋದು ಅದು ವಿದೇಶಿ ಭಾಷೆಯಾಗಿ ಉಳಿದಿಲ್ಲ. ಅದನ್ನು ನಾವು ಮಾಡರ್ನ್ ಇಂಡಿಯನ್ ಲ್ಯಾಂಗ್ವೇಜ್ ಅಂತ ಕನ್ಸಿಡರ್ ಮಾಡ್ತಾರೆ. ಅಂದರೆ ಆಧುನಿಕ ಭಾರತೀಯ ಭಾಷೆ ಅನ್ನೋದಾಗಿ ಕನ್ಸಿಡರ್ ಮಾಡ್ತಾರೆ. ಅದು ಫಾರಿನ್ ಲ್ಯಾಂಗ್ವೇಜ್ ಅಂತ ಹೇಳೋದಿಲ್ಲ ಈಗ. ಅಷ್ಟರ ಮಟ್ಟಿಗೆ ಇಂಗ್ಲೀಷ್ ನಮ್ಮ ಭಾಷೆ ಆಗಿದೆ. ಹಾಗೆ ನೋಡಿದ್ರೆ ಇಂಗ್ಲೀಷ್ನಲ್ಲಿ ಒಳ್ಳೊಳ್ಳೆ ಸಾಹಿತಿಗಳು ನಮ್ಮ ಕನ್ನಡಿಗರಿದ್ದಾರೆ, ಭಾರತೀಯರಿದ್ದಾರೆ. ನೊಬೆಲ್ ಪ್ರಶಸ್ತಿ ಪಡೆದಂಥ, ಅಂದರೆ ಒಳ್ಳೊಳ್ಳೆ ಪ್ರಶಸ್ತಿಗಳನ್ನು ಪಡೆದಂಥ ಲೇಖಕರು ಕೂಡ ಈಗ ನಮ್ಮ ಭಾರತೀಯರು ಇಂಗ್ಲೀಷ್ನಲ್ಲಿ ಬರೆದಿದ್ದಾರೆ. ಮತ್ತು ಕನ್ನಡಿಗರು ಕೂಡ ನೀವು ಕೇಳಿರ್ಬೇಕು, ಅನೇಕ ಇಂಗ್ಲೀಷ್ ಪ್ರೊಫೆಸರ್ಗಳು ಅವರು ಕನ್ನಡಿಗರು. ಮತ್ತು ಬಹಳ ದೊಡ್ಡ ದೊಡ್ಡ ವಿದ್ವಾಂಸರು ಕೂಡ, ಬಹಳ ದೊಡ್ಡ ದೊಡ್ಡ ಕವಿಗಳು, ಸಾಹಿತಿಗಳು ಕೂಡ ಇಂಗ್ಲೀಷ್ ಭಾಷೆಯನ್ನು ಓದ್ಕೊಂಡವರು, ಇಂಗ್ಲೀಷ್ ಪ್ರೊಫೆಸರ್ ಆಗಿದ್ದವರು, ಅವರು ಕನ್ನಡದಲ್ಲಿ ಬರೆದಿದ್ದಾರೆ. ಹೀಗೆ ಆಧುನಿಕ ಕಾಲಘಟ್ಟದಲ್ಲಿ.
ಕಾಲೇಜಿನ ನೂತನ ಪ್ರಾಚಾರ್ಯರಾದ ಡಾಕ್ಟರ್ ಡಿ.ಎಲ್. ಹೆಬ್ಬಾರ್ ಮಾತನಾಡಿ, ನಾನು ಪ್ರಾಚಾರ್ಯನಾಗಿ ಅಧಿಕಾರ ಸ್ವೀಕರಿಸಿದ ನಂತರ ನಡೆದ ಮೊಟ್ಟಮೊದಲ ಕಾರ್ಯಕ್ರಮ ಇದಾಗಿದ್ದು, ಈ ರೀತಿಯ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ವಿಚಾರಗೋಷ್ಠಿಗಳು ನಡೆಸುವುದು ನ್ಯಾಕ್ನಲ್ಲಿ ಉತ್ತಮ ಅಂಕಗಳನ್ನು ಪಡೆಯಲು ಸಹಾಯಕಾರಿಯಾಗುತ್ತದೆ. ನಾವೆಲ್ಲರೂ ಕನ್ನಡಿಗರಾಗಿದ್ದು, ಕನ್ನಡಿಗರ ಮಧ್ಯೆ ಆಂಗ್ಲ ಭಾಷೆ ವಿಷಯ ಆಯ್ಕೆ ಸೂಕ್ತವಾಗಿದೆ. ಪ್ರಾಥಮಿಕ, ಪ್ರೌಢ ಮತ್ತು ಪದವಿ ಪೂರ್ವ ಹಂತದಲ್ಲಿ ನಾವು ಕನ್ನಡ ಭಾಷೆಯನ್ನು ಕಲಿತಿದ್ದು, ಇಂಗ್ಲಿಷ್ ಭಾಷೆ ಮಾತನಾಡುವಾಗ ಸಂಕೋಚವಾಗುತ್ತಿತ್ತು. ಕಾರಣ, ಕನ್ನಡ ಭಾಷೆಯಲ್ಲಿರುವ ಭಾಷಾ ಪ್ರೌಢಿಮೆ ನಮಗೆ ಇಂಗ್ಲಿಷ್ ಭಾಷೆಯಲ್ಲಿ ಇದ್ದಿರಲಿಲ್ಲ. ಈ ಸಮ್ಮೇಳನದ ಮೂಲಕ ಕನ್ನಡ ಮತ್ತು ಇಂಗ್ಲಿಷ್ ಭಾಷೆಗಳ ಸಾಮ್ಯತೆ ಹಾಗೂ ಅನುಕೂಲಗಳು ಕುರಿತು ತಿಳಿಯುವ ಉತ್ತಮ ಅವಕಾಶ ಎಲ್ಲರಿಗೂ ಒದಗಿ ಬಂದಿದೆ ಎಂದರು.
ನಾನು ಪ್ರಾಚಾರ್ಯನಾಗಿ ಅಧಿಕಾರ ತೆಗೆದುಕೊಂಡ ಮೇಲೆ ಪ್ರಪ್ರಥಮವಾಗಿ ಸಂಘಟಿಸ್ತಾ ಇರುವಂಥ ಒಂದು ಇದು ಅಂತಾರಾಷ್ಟ್ರೀಯ ಸಮ್ಮೇಳನ ಇದು. ಈ ಹಿಂದೆ ಆಗಿತ್ತು, ಅದು ಕಾಮರ್ಸ್ ವಿಭಾಗದಿಂದ ಆಗಿತ್ತು. ಇಂಥ ವಿಚಾರಗೋಷ್ಠಿಗಳನ್ನು ನಾವು, ಅದು ರಾಷ್ಟ್ರೀಯ ಇರ್ಬೋದಾಗಲಿ ಅಂತಾರಾಷ್ಟ್ರೀಯ ಸಮ್ಮೇಳನಗಳನ್ನು ನಾವು ಮೇಲಿಂದ ಮೇಲೆ ನಡೆಸಿದಾಗ ನಮಗೆ ನ್ಯಾಕ್ನಲ್ಲಿ ಕೂಡ ಪಾಯಿಂಟ್ಸ್ಗಳು ಹೆಚ್ಚು ಬರಲಿಕ್ಕೆ ಅವಕಾಶ ಆಗ್ತದೆ. ಕನ್ನಡಿಗರ ಮಧ್ಯದಲ್ಲಿ ಆಂಗ್ಲ ಭಾಷೆ, ಇದಕ್ಕೆ ಸಂಬಂಧಪಟ್ಟಂಥ ಒಂದು ವಿಷಯವನ್ನು ಅವರು ಅಂತಾರಾಷ್ಟ್ರೀಯ ಸಮ್ಮೇಳನಕ್ಕೆ ಆಯ್ಕೆ ಮಾಡಿಕೊಂಡಿದ್ದಾರೆ. ಪ್ರಾಯಶಃ ನಾವೆಲ್ಲರೂ ಕನ್ನಡಿಗರೇ. ಆರಂಭದಲ್ಲಿ ನಾವು ಪ್ರಾಥಮಿಕ ಶಿಕ್ಷಣದಿಂದ ವಿಶೇಷವಾಗಿ ಕಾಲೇಜಿಗೆ ಬರುವ ಪೂರ್ವದಲ್ಲಿ SLCವರೆಗೆ, ವಿಶೇಷವಾಗಿ ನಾನಂತೂ PUವರೆಗೆ ಕೂಡ ಕನ್ನಡ ಭಾಷೆಯಲ್ಲಿ, ಮಾತೃಭಾಷೆಯಲ್ಲಿ ಓದಿದ್ದು. ಅನಂತರ ಆಂಗ್ಲ ಭಾಷೆಯನ್ನು ಮಾತಾಡಿದ್ದು. ಸ್ವಾಭಾವಿಕವಾಗಿ ಆಂಗ್ಲ ಭಾಷೆಯನ್ನು ಮಾತನಾಡುವಾಗ ನಮಗೆ ಹೆಸಿಟೇಷನ್ ಆಗ್ತದೆ, ಅಷ್ಟು ಫ್ಲೂಯೆನ್ಸಿ ಸಿಗುವುದಿಲ್ಲ, ಕನ್ನಡದಲ್ಲಿ ಮಾತಾಡುವಷ್ಟು ಪ್ರೌಢಿಮೆ ಆಂಗ್ಲ ಭಾಷೆಯಲ್ಲಿ ಸಿಗುವುದಿಲ್ಲ. ಈ ಸಮ್ಮೇಳನದ ಮೂಲಕವಾಗಿ ಆ ಕನ್ನಡ ಭಾಷೆ ಮತ್ತು
ವಿಚಾರ ಸಂಕಿರಣದ ಸಂಘಟನಾ ಕಾರ್ಯದರ್ಶಿ ಪ್ರೊಫೆಸರ್ ಕೆ.ಆರ್. ಶ್ರೀಲತಾ, ಕಾರ್ಯದರ್ಶಿ ಪ್ರೊಫೆಸರ್ ವೆಲೆನ್ಸಿಯಾ ಡಿಸೋಜ, ಪ್ರೊಫೆಸರ್ ಸಂತೋಷ್ ಮೆಣಸಗಿ ಉಪಸ್ಥಿತರಿದ್ದರು. ಕನ್ನಡ ವಿಭಾಗದ ಮುಖ್ಯಸ್ಥರಾದ ಪ್ರೊಫೆಸರ್ ನಾಗರಾಜ ಹೆಗಡೆ ಅಪಗಾಲ ಸ್ವಾಗತಿಸಿದರು. ಐಕ್ಯೂಎಸಿ ಕೋಆರ್ಡಿನೇಟರ್ ಡಾಕ್ಟರ್ ಸುರೇಶ್ ಎಸ್ ವಂದಿಸಿದರು. ಮಂಜುನಾಥ ಭಂಡಾರಿ, ಶ್ರೀ ಮಂಜುನಾಥ ನ್ಯೂಸ್, ಹೊನ್ನಾವರ.